ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ ಉತ್ತರ ಕರ್ನಾಟಕ ಅಡುಗೆಯ Anupama cooking channel ಗೆ ಸ್ವಾಗತ ರೀ. ಇವತ್ತು ನಾನು ಹಸಿಮೆಣ್ಸಿನ್ಕಾಯಿ ಮತ್ತು ನಿಂಬೆಹಣ್ಣು ಉಪಯೋಗಿಸ್ಕೊಂಡು ಒಂದು ಉಪ್ಪಿನಕಾಯಿ ಮಾಡಿ ತೋರ್ಸಕತ್ತೇನೆ ರೀ. ಈ ನಿಂಬೆಹಣ್ಣನ್ನು ನಾನು ಕುದಿಸಿ ಉಪ್ಪಿನಕಾಯಿ ಹಾಕ್ತಾನೆ ರೀ. ಅದು ಹೆಂಗೆ ಮಾಡೋದು ಅಂತ ಹೇಳ್ತಾನೆ ನೋಡಿರಿ. ನಾನೀಗ ಒಂದು 7ರಿಂದ 8 ನಿಂಬೆಹಣ್ಣು ತೊಗೊಂಡೇನಿ ರೀ. ಒಂದು ಚೆನ್ನಾಗಿ ತೊಳೆದು ಒಂದು ಬಟ್ಟೆ ಒಳಗೆ ಹೊರಸ್ಕೊಂಡು ಒಂದು ನಿಂಬೆಹಣ್ಣೊಳಗೆ 4 ಹೋಳು ಮಾಡಿ ಹೆಚ್ಚಿಟ್ಕೊಂಡೇನಿ ರೀ. ಈಗ ಅದಕ್ಕೆ ನಾನು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಮತ್ತು ಒಂದು ಲೋಟದಷ್ಟು ನೀರು ಹಾಕ್ಕೊಂಡು ಒಂದು ಕುದಿ ಬರೋವರೆಗೂ ಕುದಿಸ್ಕೊಂತಾನೆ ರೀ. ಇದು ಭಾಳ ಕುದಿಯೋದು ಬ್ಯಾಡ್ರಿ, ಒಂದು ಕುದಿ ಬಂದ್ರೆ ಸಾಕ್ರಿ, ನಮ್ಮ ನಿಂಬೆಹಣ್ಣು ಉಪ್ಪಿನಕಾಯಿಗೆ ರೆಡಿ ಆಗ್ಬಿಡ್ತೈತೆ ರೀ. ಈಗ ನೋಡಿರಿ, ಒಂದು ಲೋಟದಷ್ಟು ನಾನು ನೀರು ಹಾಕ್ಕೊಂಡು ಈಗ ಚೆನ್ನಾಗಿ ಕುದ್ಸಾಕಿಡ್ತಾನೆ ರೀ. ಇದು ನೀರು ಆವಿಯಾಗಿ ಮೇಲ್ಗಡೆ ಬರೋಕ್ಕೆ ಸ್ಟಾರ್ಟ್ ಆಕಾವಲ್ರಿ, ಅವಾಗ ಆಫ್ ಮಾಡ್ಕೊಂಬಿಡ್ಬೇಕು ರೀ ಗ್ಯಾಸ್ನ. ಅಲ್ಲಿಗೆ ನಮ್ಮದು ನಿಂಬೆಹಣ್ಣು ಕರೆಕ್ಟ್ ಹದಕ್ಕೆ ಬಂದತಿ ಅಂತ ಅರ್ಥ ರೀ. ಈಗ ನೋಡಿರಿ, ನಾ ಹಸಿಮೆಣ್ಸಿನ್ಕಾಯಿನ ಉದ್ದುದ್ದಾಗಿ ಸೀಳು ಹೆಚ್ಚಿಟ್ಕೊಂಡೇನಿ ರೀ. ಇದು ನಾನು ಒಂದು 100 ಗ್ರಾಮಷ್ಟು ಹಸಿಮೆಣ್ಸಿನ್ಕಾಯಿ ತೊಗೊಂಡೇನಿ ರೀ ಇಷ್ಟೇ ನಿಂಬೆಹಣ್ಣಿಗೆ. ಈಗ ನೋಡಿರಿ, ನಮ್ಮ ನಿಂಬೆಹಣ್ಣು ಕೂಡ ಚೆನ್ನಾಗಿ ಕುದ್ದು ರೆಡಿಯಾಗ್ಯಾವ್ರಿ. ಈಗ ಇದಕ್ಕೆ ಮಸಾಲೆ ಪದಾರ್ಥಗಳನ್ನು ಹಾಕಿ ಹೆಂಗೆ ಉಪ್ಪಿನಕಾಯಿ ಮಾಡೋದು ಅಂತ ತೋರಿಸ್ತಾನೆ ನೋಡಿರಿ. ಈಗ ನಾನು ಕೈಲೇ ತೋರಿಸ್ತಲ್ರಿ, ಅಷ್ಟು ಮೆತ್ತಗಾದ್ರೆ ಸಾಕ್ರಿ. ನಮ್ಮ ನಿಂಬೆಹಣ್ಣಿನ ಉಪ್ಪಿನಕಾಯಿ ತುಂಬ ಟೇಸ್ಟ್ ಆಕತ್ರಿ. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಸಮಯದಲ್ಲಿ ನನ್ನ ಈ ರೆಸಿಪಿ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಹೀಗೆ ನನ್ನ ಉತ್ತರ ಕರ್ನಾಟಕ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ ಸ್ನೇಹಿತರೆ. ಈಗ ನಾನು ನೀರು ಬಸ್ಕೊಂಡು ಎಲ್ಲ ನಿಂಬೆಹಣ್ಣನ್ನು ತೊಗೊಂಡನ್ರಿ. ಇದ್ರೊಳಗೆ ಕುದಿಸಿದ ನೀರು ಸ್ವಲ್ಪ ಬಿಡಂಗಿಲ್ಲ ರೀ, ಎಲ್ಲ ತಕ್ಕೊಬಿಡ್ಬೇಕ್ರಿ. ಈಗ ಇದಕ್ಕೆ ನಾನು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಎಷ್ಟು ತೊಗೊಂಡಿದ್ದೆ ಅಷ್ಟನ್ನು ಹಾಕೊಳ್ಳೋಣ ರೀ. ಈಗ ನಾನು 2 ಸ್ಪೂನ್ ಮೆಂತ್ಯ ಕಾಳು ರೀ, 2 ಸ್ಪೂನ್ ಸಾಸ್ವೆ, ಒಂದು ಅರ್ಧ ಸ್ಪೂನಷ್ಟು ಸೊಪ್ಪಿನ ಕಾಳು ರೀ, ಅಂದ್ರೆ ಬಡೆ ಸೊಪ್ಪನ್ನು ಕೂಡ ತೊಗೊಂಡನ್ರಿ. ಇವನ್ನೇನು ಹುರಿಯಂಗಿಲ್ಲ ರೀ, ಇವನ್ನ ಹಂಗೆ ಪುಡಿ ಮಾಡ್ಕೊಳೋದ್ರಿ. ನಮ್ಮ ನಿಂಬೆಹಣ್ಣಿನ ಎಷ್ಟು ಪ್ರಮಾಣ ಎಷ್ಟು ಅದಾವ್ರಿ ಅಷ್ಟು ಪ್ರಮಾಣದಾಗ ನಾನು ಇದನ್ನು ಪುಡಿ ತೊಗೊಂಡನ್ರಿ. ಈಗ ನಾ ಎಲ್ಲನೂ ಮಿಕ್ಸಿ ಒಳಗೆ ಪುಡಿ ಮಾಡ್ಕೊಳನ್ರಿ. ಈಗ ಇದಕ್ಕೆ ನಿಂಬೆಹಣ್ಣು ಮತ್ತು ಮೆಣಸಿನ್ಕಾಯಿಗೆ ನಾನು ಒಂದೊಂದಾಗಿನ ಸಾಮಗ್ರಿಗಳನ್ನು ಹಾಕೊತ ಹೋಗ್ತಾನೆ ನೋಡಿರಿ. ಈಗ ನಾನು ಮಾಡಿಟ್ಟಿರೋಂತಹ ಅಷ್ಟು ಪುಡಿನೂ ಕೂಡ ಹಾಕೊತಾನೆ ರೀ. ಈಗ ಹಾಕೊಂಡಾದ್ಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ರಿ. ಸ್ವಲ್ಪ ಉಪ್ಪು ಜಾಸ್ತಿ ಇರ್ಬೇಕು ರೀ, ಯಾಕಂದ್ರೆ ನಿಂಬೆಹಣ್ಣು ಹುಳಿ ಮತ್ತು ಕಹಿ ಇರೋದ್ರಿಂದ ಸ್ವಲ್ಪ ಉಪ್ಪು ಜಾಸ್ತಿ ಹಾಕಬೇಕು. ಅರ್ಶಿನ ಪುಡಿ ಹಾಕ್ಬೇಕು ರೀ. ನಾನು ಇದಕ್ಕೆ ಬೆಲ್ಲ ಹಾಕಕತ್ತಿಲ್ಲ ರೀ, ಟೇಸ್ಟಿಗೆ ಒಂದು 2-3 ಸ್ಪೂನ್ ಸಕ್ಕರೆ ಹಾಕಕತ್ತೀನಿ. ಈಗ ಇದಕ್ಕೆ ನಾನು ಒಂದು ಅರ್ಧ ಹೋಳು ನಿಂಬೆಹಣ್ಣನ್ನು ಕೂಡ ಹೆಚ್ಚಿ ಹಿಂಡ್ತೇನೆ ರೀ. ಯಾಕಂದ್ರೆ ಇದು ಹುಳಿ ಅಂಶ ಎಲ್ಲ ಕುದ್ದಿಂದ ಹೋಗಿರ್ತೈತಲ್ರಿ, ಹಾಗಾಗಿ ಅರ್ಧ ಹೋಳ್ಗೆ ನಿಂಬೆಹಣ್ಣು ಹಾಕ್ತೇನೆ. ಈಗ ಇದಕ್ಕೆ 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಕತ್ತಾನೆ ರೀ. ಆಮೇಲೆ ನಾನು ಫಸ್ಟಿಗೆನ ಒಂದು ಸ್ವಲ್ಪ 1-2 ಸ್ಪೂನಷ್ಟು ಎಣ್ಣೆನ ಸಾಸ್ವೆ ಎಣ್ಣೆ ಒಳಗೆ ಚಟಪಟ ಸಿಡಿಸ್ಕೊಂಡು ಅದಕ್ಕೆ ಸ್ವಲ್ಪ ಹಿಂಗೆ ಹಾಕೊಂಡು ಇಟ್ಕೊಂಡಿದ್ದೆ ರೀ. ಅದು ತಣ್ಣಗಾಗಕ್ಕೆ ಬಿಟ್ಟಿರ್ಬೇಕು ರೀ. ತಣ್ಣಗಾಗಿಂದ ಉಪ್ಪಿನಕಾಯಿ ಹಾಕ್ಬೇಕು ರೀ. ಅದಕ್ಕೆ ಫಸ್ಟಿಗೆ ಮಾಡಿಟ್ಟಿದ್ರಿ ನಾನು, ಅದನ್ನು ಒಗ್ಗರಣೆನೂ ಇದಕ್ಕೆ ಹಾಕಿದ್ರಿ. ಈಗ ಒಂದು 2ರಿಂದ 3 ಚಮಚದಷ್ಟು ನಾನು ಸಕ್ಕರೆನೂ ಕೂಡ ಹಾಕ್ಕೊಂಡನ್ರಿ. ಈಗ ಇದನ್ನು ಚೆನ್ನಾಗಿ ನಾನು ಒಂದು ಹದದೊಳಗೆ ಕಲಸ್ಕೊತಾನೆ ರೀ. ಎಲ್ಲ ಹೋಳುಗಳಿಗೂ ಮಸಾಲೆ ಹತ್ತೋ ಹಂಗೆ ನಾನೀಗ ಇದನ್ನು ಕಲಸ್ಕೊಂಡು ಒಂದು ಪ್ಲಾಸ್ಟಿಕ್ಕಿನ ಭರಣೆ ಆಯ್ತು, ಗ್ಲಾಸಿನ ಭರಣೆ ಆಯ್ತು, ಅದ್ರೊಳಗೆ ತುಂಬಿಟ್ರೆ ಒಂದು 4ರಿಂದ 5 ದಿವ್ಸದೊಳಗೆ ನಮ್ಮ ಉಪ್ಪಿನಕಾಯಿ ತಿನ್ನಕ್ಕೆ ರೆಡಿ ಆಗಿಬಿಡ್ತೈತೆ ರೀ ಸ್ನೇಹಿತರೆ. ಸ್ನೇಹಿತರೆ, ನನ್ನ ಉತ್ತರ ಕರ್ನಾಟಕ ಕರ್ನಾಟಕದ ಅಡುಗೆಗಳು ನಿಮಗೆ ಇಷ್ಟವಾದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿರಿ. ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡ್ರಿ, ಶೇರ್ ಮಾಡಿರಿ. ಈ ಉಪ್ಪಿನಕಾಯಿ ರೆಸಿಪಿ ನೀವು ಮನೆಗೆ ಟ್ರೈ ಮಾಡಿರಿ, ಹೆಂಗಿತ್ತು ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸ್ರಿ. ಈಗ ನೋಡಿರಿ, ನಮ್ಮ ಇನ್ಸ್ಟಂಟ್ ಉಪ್ಪಿನಕಾಯಿ ರುಚಿಕರವಾಗಿ ಎಷ್ಟು ಚಲೋ ರೆಡಿಯಾಗೈತಿ ಅನ್ನೋದನ್ನು. ನೀವು ಈಗ ನಿಂಬೆಹಣ್ಣು ಚಳಿಗಾಲದಾಗ ಭಾಳ ರಸಭರಿತವಾಗಿರ್ತಾವೆ ರೀ. ಈಗ ಉಪ್ಪಿನಕಾಯಿ ಹಾಕೊಂಡ್ರೆ ಭಾಳ ಟೇಸ್ಟಾಗಿರುತ್ತೆ ರೀ ಸ್ನೇಹಿತರೆ. ನೀವು ಈ ಥರ ಒಂದು ಸತಿ ಮನೇಲೇ ಟ್ರೈ ಮಾಡಿರಿ. ನೋಡಿರಿ, ಈಗ ನಾನು ಎಲ್ಲ ಉಪ್ಪಿನಕಾಯಿನೂ ಈ ಥರ ಭರಣಿ ಒಳಗೆ ತುಂಬಿಟ್ಕೊಂಡೇನಿ ರೀ. ಪೂರ್ತಿ ಉಪ್ಪಿನಕಾಯಿ ಹಾಕೊಂಡಿಂದ ನಾನು ನೀರು ಒಂದು ಹನಿನೂ ಹಾಕಂಗಿಲ್ಲ ರೀ. ಅದೇನು ರಸ ಬಿಟ್ಟಿರ್ತೈತಲ್ಲ ಅದನ್ನು ಇದಕ್ಕೆ ಹಾಕೊಂಡು ನಾ ಇದನ್ನು 3ರಿಂದ 4 ದಿವಸ ಕಳ್ಯಾಕೆ ಬಿಟ್ಬಿಡ್ತೇನೆ ರೀ. ಪೂರ್ತಿ ಕಳ್ದಿಂದ ಊಟಕ್ಕೆ ರೆಡಿಯಾಗಿರ್ತೈತೆ ರೀ. ಬಹಳ ಟೇಸ್ಟಾಗಿರ್ತೈತೆ ರೀ ಸ್ನೇಹಿತರೆ. ನೀವು ಒಂದು ಸತಿ ಈ ಥರ ಮನ್ಯಾಗ ಮಾಡಿರಿ ಸ್ನೇಹಿತರೆ. ಈ ಉತ್ತರ ಕರ್ನಾಟಕ ವಿಡಿಯೋದೊಂದಿಗೆ, ಈ ರೆಸಿಪಿಯೊಂದಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ ರೀ. ಇನ್ನೊಂದು ಆರೋಗ್ಯಕರವಾದ ರುಚಿಕರವಾದ ಅಡುಗೆಯೊಂದಿಗೆ ಭೇಟಿಯಾಗೋಣ್ರಿ. ಅಲ್ಲಿವರೆಗೂ ನಮಸ್ಕಾರಗಳು ಸ್ನೇಹಿತರೆ.